ಎಷ್ಟೋ ಜನಕ್ಕೆ ಕೆಟ್ಟ ಅಭ್ಯಾಸಗಳಿರುತ್ತೆ. ಆದ್ರೆ ನನಗೆ ಕೆಟ್ಟ ಅಭ್ಯಾಸ ಇದೆ ಅನ್ನೋದೇ ಗೊತ್ತಿಲ್ಲದೆ, ಏ ಇದು ಹೀಗೆ ಅಪ್ಪ, ಇದು ಇಲ್ಲದೆ ನಾನು ಇರೋಕ್ಕಾಗಲ್ಲ ಅಂತ ಅದನ್ನೇ ರೂಢಿಸ್ಕೊಳ್ತಾ ಹೋಗ್ತಾ ಇರ್ತಾರೆ. ಆದ್ರೆ ಆ ಕೆಟ್ಟ ಅಭ್ಯಾಸಗಳನ್ನ ಗೆಲ್ಲದೆ ಹಾಗೇ ಇದೊಂದು ನನ್ನ ಭಾಗ ಅಂತ ಅನ್ಕೊಂಡು ಕಂಟಿನ್ಯೂ ಆಗ್ತಾ ಮುಂದೊಂದಿನ ದೊಡ್ಡದೊಂದು ಆಘಾತದ ರೀತಿ ಅಥವಾ ಅದನ್ನ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಬೇರೆ ಬೇರೆ ಮಾನಸಿಕ ಭಾವನಾತ್ಮಕ ಕಿರಿಕಿರಿ ಆದಾಗ ಓಡೋಡಿ ಬರ್ತಾರೆ, ಅಯ್ಯೋ ನನಗೆ ಈ ಪ್ರಾಬ್ಲಮ್ ಆಗೋಗಿದೆ ಅಂತ. ಆದ್ರಿಂದ ಇವತ್ತಿನ ಎಪಿಸೋಡಲ್ಲಿ ಕೆಟ್ಟ ಅಭ್ಯಾಸಗಳನ್ನ ಐಡೆಂಟಿಫೈ ಹೇಗೆ ಮಾಡೋದು ಮತ್ತು ಅದರಿಂದ ಹೊರಗಡೆ ಬರೋಕೆ ಯಾವ ಥರ ನಾವು ಟ್ರೈ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಕೆಟ್ಟ ಅಭ್ಯಾಸಗಳಲ್ಲಿ ಮೊದಲನೇ ಕೆಲಸ ಏನ್ ಮಾಡ್ಬೇಕು ಅದನ್ನ ನಿಲ್ಸೋಕೆ ಅಂದ್ರೆ ಅದನ್ನ ಐಡೆಂಟಿಫೈ ಮಾಡ್ಬೇಕು. ಯಾಕಂದ್ರೆ ನಿಮಗೆ ವಿಚಿತ್ರ ಅನ್ನಿಸ್ಬಹುದು, ನಮ್ಮ ಹತ್ರ ಟ್ರೀಟ್ಮೆಂಟ್ಗೆ ಬರೋ ಎಷ್ಟೋ ಥೆರಪಿ ಕ್ಲೈಂಟ್ಗಳಿಗೆ ನಿಮ್ಗೆ ಏನಾದ್ರೂ ಕೆಟ್ಟ ಅಭ್ಯಾಸ ಇದೆಯಾ, ನಿಮ್ ತಂದೆಗೆ ಏನಾದ್ರೂ ಕೆಟ್ಟ ಅಭ್ಯಾಸ ಇತ್ತಾ ಅಂದ್ರೆ ಇಲ್ಲ ಅಂತಾರೆ. ನೀವು ಕುಡಿತೀರಾ ಅಂದ್ರೆ ಹ್ಞೂ ಕುಡಿತೀನಿ ಅಂತಾರೆ. ನಿಮ್ ತಂದೆ ಚೈನ್ ಸ್ಮೋಕರ್ ಆಗಿದ್ದೀರಾ ಅಂದ್ರೆ ಹೌದು ಅಂತಾರೆ. ಹಾಗಾದ್ರೆ ಇವೆರಡು ಕೆಟ್ಟ ಅಭ್ಯಾಸಗಳಲ್ವಾ ಅಂದ್ರೆ ನಗ್ತಾರೆ. <laughs> ಸೊ ಇವೆರಡೇ ತುಂಬಾ ದೊಡ್ಡ ಕೆಟ್ಟ ಅಭ್ಯಾಸಗಳು. ಬಟ್ ಅದಲ್ಲದೆ ಸಾಕಷ್ಟು ಬೇರೆ ಬೇರೆ ಕೆಟ್ಟ ಅಭ್ಯಾಸಗಳಿದೆ. ಅದರಲ್ಲಿ ಉಗುರು ಕಡಿಯೋದಿರಬಹುದು, ಅಥವಾ ತುಂಬಾ ಏನೋ ಬ್ಲೂ ಫಿಲ್ಮ್ಗಳನ್ನ ನೋಡೋ ಅಡಿಕ್ಷನ್ ಇರಬಹುದು, ಅಥವಾ ಗಾಸಿಪ್ ಮಾಡೋದಿರಬಹುದು. ಬೇರೆಯವ್ರ ಬಗ್ಗೆ ಏನಾದ್ರೂ ಒಂದಷ್ಟು ನೆಗೆಟಿವ್ ಆಗಿ ಹೇಳಲಿಲ್ಲ ಅಂದ್ರೆ ಅವರಿಗೆ ನಿದ್ರೆನೇ ಬರಲ್ಲ ಅಂತಾರಲ್ಲ, ಆ ಥರದ ಅಭ್ಯಾಸ ಇರಬಹುದು. ಕೆಲವು ಸತಿ ಚಾಕ್ ಪೀಸ್ ತಿನ್ನೋದು, ಅಕ್ಕಿ ತಿನ್ನೋದಿರಬಹುದು, ಅಥವಾ ನಾವು ಆಗ್ಲೇ ಹೇಳ್ದಾಗೆ ಸಿಗರೇಟ್ ಸೇದೋದು, ಬೀಡಿ ಅಥವಾ ಜರ್ದ, ಪಾನು, ಇನ್ನು ಏನೇನೋ ಅಭ್ಯಾಸಗಳನ್ನ ಮಾಡ್ತಾರೆ. ಈ ಥರದ್ದೆಲ್ಲ ಚಿಕ್ಕ ಪುಟ್ಟ ವಿಷಯಗಳು ಕೂಡ ಕೆಟ್ಟ ಅಭ್ಯಾಸದ ಪಟ್ಟಿಯಲ್ಲಿ ಬರುತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇನ್ನು ಕೆಲವರು ತುಂಬಾ ಸ್ವೀಟ್ ತಿಂತೀವಿ, ನಮ್ಗೆ ಡಯಾಬಿಟೀಸ್ ಏನು ಇಲ್ಲ, ಆದ್ರೂ ಒಂಥರ ಶುಗರ್ ಅಡಿಕ್ಷನ್ ಆಗೋಗಿದೆ, ಸ್ಪೂನ್ ಗಟ್ಲೆ ಶುಗರ್ ತಿಂತೀನಿ ನಾನ್ ದಿನ ಅಂತ ಹೇಳ್ತಾರೆ. ಸೊ ಒಬ್ರೊಬ್ರದ್ದು ಅಭ್ಯಾಸ ಕೇಳಿದ್ರೆ ಬಾ ಹೇಗೆಲ್ಲ ವಿಚಿತ್ರವಾಗಿದೆಯಲ್ಲ ಅಂತ ಅನ್ಸುತ್ತೆ. ಹೌದು, ಈ ಥರದ ಅಭ್ಯಾಸಗಳು ನಮಗೆ ಗೊತ್ತಿಲ್ಲದೆ ನಮ್ ಒಳಗಡೆನೆ ಗ್ರೋ ಆಗ್ತಾ ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ನ ಕೊಡುತ್ತೆ. ಇಲ್ಲಿ ತುಂಬಾ ಮುಖ್ಯವಾಗಿ ಒಂದು ಕೆಟ್ಟ ಅಭ್ಯಾಸವನ್ನ ಗೆಲ್ಲೋಕೆ ನಾವು ಒಂದು ಆಪ್ಟ್ ಆದಂತಹ ದಾರಿಯನ್ನ ಹಿಡಿಬೇಕಾಗತ್ತೆ. ಅಂದ್ರೆ ಸೂಕ್ತವಾದ ಮಾರ್ಗವನ್ನ ಹಿಡಿಬೇಕು. ಅದೇನಂದ್ರೆ ಸ್ಮಾರ್ಟ್ ದಾರಿ ಅಂತ ಹೇಳ್ತೀವಿ. ಸ್ಮಾರ್ಟ್ ಅಂದ್ರೆ ಏನು? ಮೊದಲನೇದಾಗಿ ನೀವು ಕೆಟ್ಟ ಅಭ್ಯಾಸ ಬಿಡ್ತೀನಿ ಅನ್ನೋ ಸಂಕಲ್ಪ ಮಾಡಿದ್ಮೇಲೆ ಅದು ಸ್ಪೆಸಿಫಿಕ್ ಆಗಿರ್ಬೇಕು. ಅಂದ್ರೆ ಯಾವ ಕೆಟ್ಟ ಅಭ್ಯಾಸ? ಓಕೆ, ನಾನು ಸಿಗರೇಟ್ ಸೇದೋದನ್ನ ಬಿಡ್ತೀನಿ, ಉದಾಹರಣೆ ಕೊಡ್ತಾ ಇದ್ದೀನಿ. ಇಲ್ಲಿ ಸ್ಮಾರ್ಟ್ ಅನ್ನೋದು S M A R T, ಒಂದೊಂದಕ್ಕೆ ಒಂದೊಂದು ಸ್ಟೆಪ್ ಇದೆ. ಇದನ್ನ ಫಾಲೋ ಮಾಡಿದ್ರೆ ನಾವು ಖಂಡಿತ ನಮ್ಮ ಕೆಟ್ಟ ಅಭ್ಯಾಸದಿಂದ ಹೊರಗಡೆ ಬರ್ಬೋದು. ಎರಡನೇದು ಮೆಜರಬಲ್. ನಾನು ದಿನಕ್ಕೆ ನಾಲ್ಕು ಸಿಗ್ ಸಿಗರೇಟ್ ತಗೊಳ್ತಾ ಇದ್ದೀನಿ, ನಾನು ಅದನ್ನ ಅಟ್ಲೀಸ್ಟ್ ಎರಡು ಕಮ್ಮಿ ಮಾಡ್ತೀನಿ ಈ ತಿಂಗಳು. ಸೊ ಮೆಜರಬಲ್, ಎರಡರಿಂದ ಎರಡನ್ನ ನಾನು ಕಮ್ಮಿ ಮಾಡ್ತೀನಿ.
ಮತ್ತು ಅಚೀವಬಲ್, ಸಾಧ್ಯ ಇದೆ ಅಲ್ವಾ? ನಾಲ್ಕು ತಗೊಳ್ಳೋದ್ರಿಂದ ಎರಡಕ್ಕೆ ಕಮ್ಮಿ ಮಾಡೋದು ಸಾಧ್ಯ ಇದೆ. ಅಚ್ ಅಚೀವಬಲ್ ಇರಬೇಕು. ನಾಳೆಯಿಂದ ನಾನು ಫುಲ್ ಬಿಟ್ಬಿಡ್ತೀನಿ ಅಂತಂದ್ರೆ ಅದು ನಮಗೆ ಗೊತ್ತಿದೆ, ಅದು ಹ್ಯಾಬಿಟ್ ಆಗಿರುತ್ತೆ, ಸಡನ್ ಆಗಿ ಬಿಡಕ್ಕೂ ಆಗಲ್ಲ, ಅದು ಅಚೀವಬಲ್ಲು ಅಲ್ಲ. ಅದರಿಂದ ಅಚೀವಬಲ್ ಆದಂತಹ ಟಾರ್ಗೆಟ್ನ ನಾವು ಖಂಡಿತ ಇಟ್ಕೊಳ್ಬೇಕಾಗತ್ತೆ. ಮತ್ತು ರಿಯಲಿಸ್ಟಿಕ್ ಇರಬೇಕು. ಅಫ್ಕೋರ್ಸ್ ನೀವೇನೋ ಊಹಾಪೋಹದಲ್ಲಿ ಓ ಹೀಗೆ ಮಾಡ್ತೀನಿ ಹಾಗೆ ಮಾಡ್ತೀನಿ ಅನ್ನೋದಲ್ಲ. ಇನ್ನು ಟಿ ತುಂಬ ತುಂಬ ಇಂಪಾರ್ಟೆಂಟು, ಟೈಮ್ ಬೌಂಡ್ ಇರಬೇಕು. ಅಂದರೆ ಇಷ್ಟು ದಿನದಲ್ಲಿ ಬಿಡ್ತೀನಿ, ಮುಂದಿನ ವಾರದ ಒಳಗಡೆ, ನೆಕ್ಸ್ಟ್ ಮಂಡೇ ಒಳಗಡೆ ನಾನು ಸಿಗರೆಟ್ ಎರಡು ನಾಲ್ಕೇನು ತಗೊಳ್ತಾ ಇದೆ ಎರಡಕ್ಕೆ ತಂದು ನಿಲ್ಲಿಸ್ತೀನಿ, ಇನ್ನು ಆರು ತಿಂಗಳಲ್ಲಿ ಕಂಪ್ಲೀಟಾಗಿ ನಾನು ಸ್ಮೋಕಿಂಗಿಂದ ಹೊರಗಡೆ ಬಂದ್ಬಿಡ್ತೀನಿ. ಈ ಥರ ಟೈಮ್ ಬೌಂಡ್ ಇರಬೇಕು. ಸ್ಮಾರ್ಟ್ ಅನ್ನುವಂಥ ಫಾರ್ಮುಲಾನ ಯೂಸ್ ಮಾಡೋದನ್ನ ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ಗೆ ನಾವು ಉಪಯೋಗಿಸ್ಕೋಬಹುದು. ಸೊ ಸ್ಪೆಸಿಫಿಕ್, ಮೆಷರಬಲ್ ಆಗಿರಬೇಕು. ಮತ್ತು ಅಫ್ಕೋರ್ಸ್ ನೀವು ಅದನ್ನ ಮೆಷರ್ ಮಾಡಿ ಅದ್ರ ಜೊತೆ ನೀವು ವರ್ಕ್ ಮಾಡ್ತೀನಿ ಅನ್ನೋ ಕ್ಲಾರಿಟಿ ನಿಮಗೆ ಇದ್ದಾಗ ಆ ಒಂದು ಕಾನ್ಫಿಡೆನ್ಸಲ್ಲಿ ನೀವು ಮುಂದೆ ಹೋದರೆ ನಿಮಗೆ ಗೊತ್ತಾಗುತ್ತೆ ಅದು ಹೇಗೆ ರೀಸನಬಲ್ ಆಗು ಇರುತ್ತೆ ಮತ್ತು ನೀವು ಅದನ್ನು ಟೈಮ್ ಬೌಂಡಾಗಿ ಮುಗಿಸ್ತೀರಾ ಕೂಡ ಅಂತ. ಈ ಒಂದು ಸ್ಮಾರ್ಟ್ ಫಾರ್ಮುಲಾನ ಉಪಯೋಗಿಸೋದ್ರ ಜೊತೆಯಲ್ಲಿ ತುಂಬ ಜನ ಹೇಳ್ತಾರೆ, ಮೇಡಮ್ ನಾನು ಬಿಟ್ಟೇ ಬಿಟ್ಟಿದ್ದೆ, ಬಟ್ ಕೆಲವು ಟ್ರಿಗರ್ಸು, ನನ್ನ ಹೆಂಡತಿ ಜಗಳ ಮಾಡಿದಾಗ ನಾನು ಹೋಗಿ ಕುಡಿದ್ಬಿಟ್ಟೆ, ಅಥವಾ ನನ್ನ ಮಗುಗೆ ಮಾರ್ಕ್ಸ್ ಕಮ್ಮಿ ಬಂತು ಸೊ ನಾನು ಅಕ್ಕಿ ಜಾಸ್ತಿ ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ, ಅಥವಾ ನನ್ನ ಗಂಡನ ಫೋನಲ್ಲಿ ಏನೋ ಮೆಸೇಜಸ್ ನೋಡಿದೆ ನಾನು, ಆಗ್ಲಿಂದ ನಂಗೆ ಶುರು ಆಯಿತು ಈ ಥರದ್ದೊಂದು ಅಭ್ಯಾಸ, ಅಡಿಕೆ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ, ಈ ಥರ ಹೇಳ್ತಾರೆ. ಬಟ್ ಹೌದು, ಆ ಒಂದು ಭಾವನಾತ್ಮಕ ಆಘಾತ ಟ್ರಿಗರ್ ಇರಬಹುದು, ಆದರೆ ಈ ಹಿಂದೆ ಈಗಾಗಲೇ ನಿಮ್ಮ ಮನಸ್ಸಿನಲ್ಲಿ ಆಳವಾಗಿ ಬೇರೂರ್ದಂತಹ ಆತಂಕ, ಗಾಬರಿ, ಚಡಪಡಿಕೆ, ಒತ್ತಡ, ನಕಾರಾತ್ಮಕ ಆಲೋಚನೆ ಮತ್ತು ಎಲ್ಲವನ್ನೂ ಒಂದು ನೆಗೆಟಿವ್ ಆಗಿ ನೋಡುವಂತಹ ಒಂದು ಮನಸ್ಥಿತಿ, ಇದೆಲ್ಲವೂ ಆಲ್ರೆಡಿ ಇದ್ದಾಗ ಯಾವುದೋ ಒಂದು ಸಣ್ಣ ಇಶ್ಯೂ, ಟ್ರಿಗರ್, ಅನ್ಫೋರ್ಸಿನ್ ಸರ್ಕಮ್ಸ್ಟೆನ್ಸ್, ಅಂದ್ರೆ ನೀವು ಪ್ರಿಡಿಕ್ಟ್ ಮಾಡದೇ ಇರುವಂತಹ ಒಂದು ಸಮಸ್ಯೆ ಬಂದ ತಕ್ಷಣ ಈ ರೀತಿ ಅದು ಉಲ್ಬಣ ಆಗುತ್ತೆ, ಒಳಗಡೆಯಿಂದ ಜಾಸ್ತಿ ಆಗುತ್ತೆ ಅಥವಾ ತೋರಿಸ್ಕೊಳ್ಳುತ್ತೆ. ಅದರಿಂದ ಎಷ್ಟೋ ಜನ ಇಲ್ಲ ಮೇಡಮ್ ನಾನು ಕುಡಿಯೋದು ಬಿಟ್ಬಿಟ್ಟಿದ್ದೆ, ನನ್ ಬ್ರೇಕಪ್ ಆಗೋಯ್ತು, ಅದಕ್ಕೆ ನಾನು ಮತ್ತೆ ಸ್ಟಾರ್ಟ್ ಮಾಡ್ಬಿಟ್ಟೆ ಅಂತ ಹೇಳ್ತಾರೆ. ಇರಬಹುದು, ಅದು ನಿಮ್ಮ ಮನಸ್ಸಿನಲ್ಲಿ ನೋವು ಕೊಟ್ಟಿರಬಹುದು, ಆದ್ರೆ ನೋವನ್ನ ಬರ್ಸೋಕೆ ನಿಮ್ಮ ದೇಹನ ನೀವು ಹಾಳು ಮಾಡ್ಕೊಳ್ಳೋಕ್ಕಿಂತ, ನಿಮ್ಮ ಅಂಗಾಂಗಗಳನ್ನೇ ಹಾಳು ಮಾಡ್ಕೊಳ್ಳೋಕ್ಕಿಂತ ಬೇರೆ ಆಲ್ಟರ್ನೇಟಿವ್ ಇರ್ಲಿಲ್ವಾ? ಹಾಗಾದ್ರೆ ನಿಮ್ಮ ಹತ್ರ ಅಷ್ಟು ಬುದ್ಧಿವಂತರಲ್ವಾ ನೀವು? ಸಂದರ್ಭ ನಿಮಗೆ ನೋವು ಕೊಡ್ತು ಮನಸ್ಸಿಗೆ, ಈಗ ನೀವು ಕೆಟ್ಟ ಅಭ್ಯಾಸದಿಂದ ನಿಮ್ಮ ಇಡೀ ದೇಹಕ್ಕೆ ನೋವು ಕೊಡ್ತಾ ಇದ್ದೀರಾ. ಅಂಡ್ ಆಗ್ಲೇ ನಾನು ಹೇಳಿದಾಗ ಯಾವುದೋ ಒಂದು ಕೆಟ್ಟ ಅಭ್ಯಾಸ ದೈಹಿಕ ಸಮಸ್ಯೆ ಅಲ್ಲ, ನಿಮ್ಮ ಮನಸ್ಸಿನ ಮೇಲೂ ಕೂಡ ನಕಾರಾತ್ಮಕ ಪ್ರಭಾವ ಬೀರುತ್ತೆ. ನಿಮ್ಮ ಆಲೋಚನೆಗಳನ್ನೇ ನೀವು ನಿಯಂತ್ರಣಕ್ಕೆ ತಗೊಳಕ್ ಆಗದೆ ಇರೋ ಥರ, ಕಿರಿಕಿರಿಯಿಂದ ಮಾನಸಿಕವಾಗಿ ಹೊರಗಡೆನೆ ಬರಕ್ ಆಗದೆ ಇರೋ ಥರ. ಅದರಿಂದ ದಯವಿಟ್ಟು ನೀವು ಯಾವ ಟ್ರಿಗರ್ಗೆ ಏನ್ ಪನಿಷ್ಮೆಂಟ್ ನಿಮ್ಗೆ ಕೊಟ್ಕೊಳ್ತಾ ಇದ್ದೀರಾ ಅಂತ ಗಮನಿಸಿ. ಕೊನೆದಾಗಿ ತುಂಬಾ ಇಂಪಾರ್ಟೆಂಟ್ ಒಂದು ವಿಷಯ ಹೇಳ್ತೀನಿ.
ಪೇನ್ ಇಬ್ರಿಗೂ ಇರುತ್ತೆ. ಡಿಸಿಪ್ಲಿನಲ್ಲಿ ನಾನು ಇದರಿಂದ ಹೊರಗಡೆ ಬರ್ತೀನಿ ಅಂದ್ರೆ ನಾಳೆಯಿಂದ ನಿಲ್ಲಿಸ್ಬೇಕು ಅನ್ನೋರ್ಗೂ ನೋವಾಗುತ್ತೆ, ಅಯ್ಯೋ ನಿಲ್ಲಿಸ್ಬೇಕಲ್ಲ ಅಂತ. ಆ್ಯಂಡ್ ಪೇನ್ ಅಡಿಕ್ಟ್ ಆಗಿರೋದನ್ನ ಕಂಟಿನ್ಯೂ ಮಾಡೋರ್ಗೂ ಇರುತ್ತೆ. ಅವ್ರಿಗೆ ಇವಾಗಿರೋಲ್ಲ, ಸ್ವಲ್ಪ ವರ್ಷಗಳಾದ್ಮೇಲೆ ಇರುತ್ತೆ ಅಷ್ಟೇ. ಈ ಪೇನನ್ನ ನಾವು ಆಮೇಲೆ ಹ್ಯಾಪಿನೆಸ್ ಕನ್ವರ್ಟ್ ಮಾಡ್ಕೋಬೋದು. ಅಂದ್ರೆ ಅಯ್ಯೋ ಬೆಳಗ್ಗೆ ಬೇಗ ಎದ್ದೇಳ್ಬೇಕಲ್ಲ, ಅಯ್ಯೋ ಈ ಅಭ್ಯಾಸ ಬಿಡ್ಬೇಕಲ್ಲ ಅನ್ನೋ ನೋವು ಆಮೇಲೆ ಒಂದಿನ ಹೆಮ್ಮೆಯಾಗಿ ಕನ್ವರ್ಟ್ ಆಗುತ್ತೆ. ಆದ್ರೆ ಅಯ್ಯೋ ಬೇಡ ಈ ಪ್ಲೆಷರೇ ಇರ್ಲಿ ಅಂತ ಆಮೇಲೆ ಪೇನ್ ತಗೊಳ್ಳೋರ್ದು ಮತ್ತೆ ಸರಿ ಹೋಗೋದೇ ಇಲ್ಲ. ಇದನ್ನ ನೆನ್ಪಿಟ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.